ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ಬಾಗಲಕೋಟೆಯ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಸವೇಶ್ವರ ವೃತ್ತದಲ್ಲಿ ವಿನೂತನವಾದ ಪ್ರತಿಭಟನೆ ಮಾಡುವ ಮೂಲಕ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಗಮನ ಸೆಳೆದರು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇತ್ತೀಚೆಗೆ ಬೆಲೆ ಏರಿಕೆಯಿಂದಾಗಿ ಜನಸಾಮಾನ್ಯರಿಗೆ ಸಾಕಷ್ಟು ತೊಂದರೆ ಉಂಟಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಎತ್ತಿನ ಚಕ್ಕಡಿಯ ಮೇಲೆ ಬೈಕ್ ಇಟ್ಟು ಸವಾರಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಸೇರಿದಂತೆ ಪ್ರಮುಖರು ಹಾಗೂ ಕಾರ್ಯಕರ್ತರು ಸೈಕಲ್ ಏರಿ ಪ್ರಮುಖ ರಸ್ತೆಯಲ್ಲಿ ಸವಾರಿ ಮಾಡುವ ಮೂಲಕ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿದರು. ಇದೇ ಸಮಯದಲ್ಲಿ ಕಾರಿಗೆ ಹಗ್ಗವನ್ನು ಕಟ್ಟಿ ಎಳೆಯುವ ಮೂಲಕ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ಇತರ ಬೆಲೆ ಏರಿಕೆಗಳನ್ನು ಖಂಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡಗೆ ಮಾತನಾಡಿ, ಗ್ಯಾರಂಟಿಗಳ ಯೋಜನೆ ಹಾಗೂ ಸುಳ್ಳು ಭರವಸೆಗಳನ್ನು ಕೊಟ್ಟು ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಈಗ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ರಂಗದಲ್ಲಿಯೂ ಬೆಲೆ ಏರಿಕೆ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಇಳಿಸಿದರೆ, ಈಗ ಸಿದ್ದರಾಮಯ್ಯನವರ ಈ ದರಿದ್ರ ಸರ್ಕಾರ ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆ ಏರಿಸಿ ಸಾರ್ವಜನಿಕರ ಮೈ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್.ಟಿ. ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಹರಿಹಾಯ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಬೆನ್ನಿಗೆ ಚೂರಿ.
ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹೊಟ್ಟೆಗೆ ಬರೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಬೂತದಲ್ಲಿ ನಮ್ಮ MLA ಅಂದ್ರೆ ಈಗಿದ್ದಂತಹ ಮೇಟಿ ಅವರ ಭೂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡ್ ಆಗಿದೆ, ಕಾಂಗ್ರೆಸ್ ಸೋತಿದೆ.
ಭಾರತ್ ಮಾತಾ ಕಿ.
ಇದು ಜನವಿರೋಧಿ ಸರ್ಕಾರ, ಆಕಸ್ಮಿಕವಾಗಿ ಅಧಿಕಾರಕ್ಕೆ ಬಂದ ಸರ್ಕಾರ. ಹೀಗಾಗಿ ಈ ಸರ್ಕಾರ ಬಹಳ ದಿವಸ ಉಳಿತದೆ ಅನ್ನತಕ್ಕಂಥ ಯಾರು ಭರವಸೆ ಇಟ್ಕೋಬೇಡಿ. ನಿಶ್ಚಿತವಾಗಿಯೂ ಸರ್ಕಾರದ ಪತನ ಆಗ್ತದೆ. ಜನ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆಯ ಮತದಾನ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಬೆಲೆ ಏರಿಕೆಯನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾರು ಬಿಟ್ಟಿರಿ? ಹಾಲಿನ ಬೆಲ ಏರಿಸಿದ್ರಿ, ಬಾಂಡ್ ಪೇಪರ್ ಏರಿಸಿದ್ರಿ, ಕುಡಿಯುವ ಎಣ್ಣೆ ಏರಿಸಿದ್ರಿ, ಗಾಡಿ ಎಣ್ಣೆ ಏರಿಸಿದ್ರಿ, ಪ್ರತಿಯೊಂದೂ ಬೆಲೆಯನ್ನು ಏರಿಸಿದಂತ ಈ ದರಿದ್ರ ಸರ್ಕಾರ ಇದು ಬಹಳ ದಿವಸ ಮುಂದುವರಿಯಬಾರದು ಅಂತ ನಾನು ಹೇಳಿ.
ಅಲ್ಲೆಲ್ಲ ನಡೆದಾವ್. ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ, ಇದರಿಂದ ನಮಗೆ ಏನೂ ಉಪಯೋಗ ಇಲ್ಲ, ನಮ್ಮ ಕ್ಷೇತ್ರದೊಳಗೆ ಅಭಿವೃದ್ಧಿ ಇಲ್ಲ, ಈ ಗ್ಯಾರಂಟಿ ನಿಲ್ಲಿಸ್ರಿ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತ ನೀವು ಕೇಳ್ತಾರೆ. ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಜನರಿಗೆ ಏನ್ ಹೇಳಿ ಬಂದಿರಿ, 5 ವರ್ಷದವರೆಗೆ ಅದನ್ನ ನೀವು ನಡೆಸಬೇಕು. ಸಿದ್ದರಾಮಯ್ಯನವರೇ, ನೀವು ಒಂದ್ ಕಡೆ ಹೇಳ್ತೀರಿ ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಲಿಸೋದಿಲ್ಲ ಅಂತ. ನಿಮ್ಮ ಶಾಸಕರು ಕೇಳ್ತಾರೆ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ನಮ್ದೊಳಗೆ ಅಭಿವೃದ್ಧಿ ಇಲ್ಲ, ನಮ್ಗೆ ಅನುದಾನ ಕೊಡ್ರಿ, ಗ್ಯಾರಂಟಿ ನಿಲ್ಲಿಸ್ರಿ ಅಂತ. ಈ ದ್ವಂದ್ವಕ್ಕೆ ತೆರೆ ಎಳೀರಿ, ಎಲ್ಲರನ್ನು ಕೂಡಿಸ್ಕೊಂಡು ಒಂದೇ ಮಾತು ಹೇಳ್ರಿ ನೀವು, ತಾವು ಒಟ್ಟು ಗ್ಯಾರಂಟಿ ಅಂತ ತೆಗೆದಿಲ್ಲ, ಜನರಿಗೆ ಪೂರ್ಣ ಪ್ರಮಾಣದೊಳಗೆ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರ ಜೊತೆ ಇವತ್ತೇನು ನೀವು ನಿರಂತರವಾಗಿ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ. ಇವತ್ತು ತಾಯಂದಿರಿಗೆ ನೀವೇನೋ ಆಸೆ ಹೆಚ್ಚು ನಾವು ಕೊಡ್ತೀವಿ, 2000 ಕೊಡ್ತೀವಿ, 1000 ಕೊಡ್ತೀವಿ ಅಂತ ಹೇಳ್ತೀವಿ. ನೀವು ಹಿಟ್ಟು, ಎಣ್ಣೆ, ಬೆಲ್ಲ, ಉಪ್ಪು, ಖಾರ ಇದು ಎಲ್ಲದರ ರೇಟು ಏರ್ಸಿರಿ. ಅವ್ರು ತಗೊಂಡು 2000 ರೂಪಾಯಿದಾಗ ಜೀವನ ನಡೆಸೋದು ಹೆಂಗ ಅಂತಕ್ಕಂಥದ್ದನ್ನು ಯೋಚನೆ ಮಾಡುವಂತ ಪರಿಸ್ಥಿತಿ ಇವತ್ತು ಬಂದ್ ನಿಂತೈತಿ. ನೀವು ಎಲ್ಲ ರೀತಿಯೊಳಗೂ ಸಹಿತ ವಿಫಲರಾಗಿದ್ದೀರಿ. ಇವತ್ತು ಭ್ರಷ್ಟ.